Honnavara ತಾಲೂಕಿನ ಭಟ್ಕಳ ಅರಣ್ಯ ಉಪವಿಭಾಗ ವ್ಯಾಪ್ತಿಯ ಮಂಕಿ ವಲಯದ ಆಡುಕಳ ಅರಣ್ಯ ಪ್ರದೇಶದಲ್ಲಿ ಸಾಗವಾನಿ ಮರದ ತುಂಡನ್ನು ಆಟೋ ರಿಕ್ಷಾ ಮೂಲಕ ಸಾಗಾಟ ಮಾಡುತ್ತಿದ್ದಾಗ ಅರಣ್ಯ ಇಲಾಖೆಯ ಅಧಿಕಾರಿಗಳು ದಾಳಿ ನಡೆಸಿ ಆರೋಪಿಗಳನ್ನು ವಶಕ್ಕೆ ಪಡೆದಿದ್ದಾರೆ. ಹಡಿಕಲ್ ನಾಗರಾಜ್ ಈಶ್ವರ್ ನಾಯ್ಕ್, ಕಂಚಿಕೊಡ್ಲು ಜಯರಾಮ್ ದೇವಗೌಡ, ತಾಳಿಮಕ್ಕಿಯ ದಿನೇಶ್ ಉಮೇಶ್ ನಾಯ್ಕ್ ಇವರು ಬಂಧಿತ ಆರೋಪಿಗಳಾಗಿದ್ದಾರೆ. ಬಂಧಿತರಿಂದ ಕೃತ್ಯಕ್ಕೆ ಬಳಸಿದ ಆಟೋ ರಿಕ್ಷಾ ಹಾಗೂ ದ್ವಿಚಕ್ರ ವಾಹನವನ್ನು ವಶಪಡಿಸಿಕೊಳ್ಳಲಾಗಿದೆ. Honnavara ವಿಭಾಗದ ಉಪ ಅರಣ್ಯ ಸಂರಕ್ಷಣಾಧಿಕಾರಿಗಳಾದ ಯೋಗೀಶ್ ಸಿಕೆ ಹಾಗೂ ಭಟ್ಕಳದ ಉಪವಿಭಾಗದ ಸಹಾಯಕ ಅರಣ್ಯ ಸಂರಕ್ಷಣಾಧಿಕಾರಿ ಗಿರೀಶ್ ಪಿಬಿ ಇವರ ಮಾರ್ಗದರ್ಶನದ ಮೇರೆಗೆ ಕಾರ್ಯಾಚರಣೆ ಕೈಗೊಂಡಿದ್ದು, ಮಂಕಿ ವಲಯ ಅರಣ್ಯಾಧಿಕಾರಿ ಶರತ್ ಬಿ ಶೆಟ್ಟಿ ಹಾಗೂ ವಲಯದ ಎಲ್ಲ ಉಪವಲಯ ಅರಣ್ಯಾಧಿಕಾರಿಗಳು, ಗಸ್ತು ಅರಣ್ಯ ಪಾಲಕರು ಪಾಲ್ಗೊಂಡಿದ್ದರು. Nagaraj Naik, Nudisiri news, Honnavar.